ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SRJ Kannadiga. Timings ಇವಾಗ ಎಷ್ಟಪ್ಪಾಗಿದೆ ಅಂದರೆ 6:58 ಆಗಿದೆ. ಇವಾಗ ಒಂದು ಮೊದಲನೇ ಆರ್ಡರ್ ಕೊಟ್ಟಿರೋದು ಏವೆಲ್ಸ್ ಕೆಫೆಯಿಂದ, ಕಿಚನ್ಸಿಂದ. ಅಲ್ಲಿಂದ ಡ್ರಾಪ್ ಎಲ್ಲಪ್ಪ ಅಂದರೆ ತಿಂಡ್ಲು ಕಡೆ ಕೊಟ್ಬಿಟ್ಟವನು, ಕುಡಿಗೆಳ್ಳಿ ಕಡೆ. ಎಷ್ಟು 60 ರೂಪಾಯಿ ಕೊಟ್ಟವನು, 45 ರೂಪಾಯಿ ಸರ್ಜ್ ಐತೆ. ಆದರೆ ಏನು ಮಾಡೋದು, ಯಾವುದೋ ಕೆಫೆ ಪ್ರಸಿದ್ಧಿನ ಆರ್ಡರ್ ಕೊಡಲಿಲ್ಲ ಅಂತ ಅಂದ್ಕೊಂಡು ಸಂಜಯನಗರ ಉಡುಪಿ ಗಾರ್ಡನ್ ಹತ್ರ ಬಂದಿದ್ದೆ. ಅವಾಗ ಒಂದು ಆರ್ಡರ್ ಕೊಟ್ಟವನೆ. ಇರಿ, ಇದನ್ನು ಪಿಕಪ್ ಮಾಡಿ ಡ್ರಾಪ್ ಮಾಡೋಣ. ಗೈಸ್, ಮೊದಲನೇ ಆರ್ಡ್ರ್ ಪಿಕಪ್ ಮಾಡ್ಕೋತಾ ಇದ್ದೀನಿ. 650, ಆಲ್ಮೋಸ್ಟ್ 2-3 ನಿಮಿಷ ಆಯ್ತು ಬಂದುಬಿಟ್ಟು ವೇಟ್ ಮಾಡಿ. ಎರಡು ಬಣ್ಣಿತ್ತು. ಇದ್ಯಾವುದು ರಾಜೀವ್ ಗಾಂಧಿ ನಗರ್, ಇದ್ಯಾವುದು ಅಪಾರ್ಟ್ಮೆಂಟು, ಡಿ ಬ್ಲಾಕು, ಅಲ್ಪೈನ್ ಪ್ಯಾರಮಿಡ್ ಅಂತೆ. ಪ್ಯಾರಮಿಡೋ ಯಾವುದೋ ಒಂದು, ನಮಗೆ ಪಕ್ಕ ಬೇರೆ ಇಂಗ್ಲೀಷ್ ಬೇರೆ ಓದಕ್ಕೆ ಬರಲ್ಲ, ಅನ್ಪಡ್ ನನ್ನ ಮಕ್ಕಳು. ಅರ್ಧಂಬರ್ಧ ಓದ್ಬಿಟ್ಟು ಅರ್ಧಂಬರ್ಧ ತಿಳ್ಕೊಂಡು ಏನೇನೋ ಮಾತಾಡ್ಬಿಡ್ತೀವಿ. ತಪ್ಪಾಗಿದ್ರೆ ಕ್ಷಮೆ ಇರಲಿ ಗೈಸ್. ಬನ್ನಿ, ಇವಾಗ ಪಿಕಪ್ ಆಯಿತು, ಡ್ರಾಪ್ ಮಾಡೋಕೆ ಹೋಗ್ಬಿಡೋಣ. ಯಪ್ಪ, ಮತ್ತು ನೀವು ಎಷ್ಟು ಡೈಲಿ ಹೊಡಿತೀರ ಅಂತ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕ್ರಿ. ಇದು 7:30 ಗಂಟೆ ಆಗಕ್ಕೆ ಬಂತು. ಇವಾಗ ಎರಡನೇ ಆರ್ಡ್ರ್ ಒಂದು ಬಿದ್ದಿರೋದು ಬಂದುಬಿಟ್ಟು ಆಲ್ಮೋಸ್ಟು 5-6 ನಿಮಿಷ ಆಯಿತು. ಡ್ರಾಪು ಭದ್ರಪ್ಪ ಲೇಔಟು, ಯಾವುದೋ ಒಂದು ಅಪಾರ್ಟ್ಮೆಂಟ್ ಬಿದ್ದುಬಿಟ್ಟೈತೆ. 60 ಫೀಟಿ ರೋಡು, ಯಾವುದಂತ ಗೊತ್ತಿಲ್ಲ. ಬೇಗ ಬೇಗ ಹೊಡ್ಯೋಣಂದರೆ ರೆಸ್ಟೋರೆಂಟಲ್ಲಿ ಲೇಟ್ ಮಾಡ್ತಾರೆ, ಇನ್ನೂ ಪ್ಯಾಕಿಂಗೇ ಮಾಡ್ತವ್ರೆ. ಇದು ಎರಡನೇ ಆರ್ಡ್ರ್ ಬಿದ್ದಿರೋದು ಇವಾಗ. ಇರಿ, ಸಿಗ್ತೀನಿ ಮತ್ತೆ. ಗೈಸ್, ಮುಂಚೆ ಸಂಜಯ್ ನಗರಲ್ಲಿ ಇದ್ದರೆ 80 ಫೀಟ್ ರೋಡಲ್ಲಿ ಒಂದು ಆರ್ಡ್ರ್ ಕೊಡ್ತಿರ್ಲಿಲ್ಲ. ಇವಾಗ ನೋಡಿ ಭದ್ರಪ್ಪ ಲೇಔಟಲ್ಲಿದ್ದೀನಿ. ನಿರಂತರ ಕೆಫೆ ಹೌಸ್ಗೆ ಪಿಕಪ್ಪು. ಎಷ್ಟು ಕಿಲೋಮೀಟ್ರು ಇಲ್ಲ, ಇಷ್ಟು ಒಂದು ವಾರ ಏನು 15-20 ದಿವಸ ಆಯಿತು ಒಂದು ಆರ್ಡ್ರ್ ಕೊಡ್ತಿರ್ಲಿಲ್ಲ ಅಲ್ಲಿ. ಇಲ್ಲಿಂದ ಇವಾಗ 4 ಕಿಲೋಮೀಟ್ರಿಗೆ ಪಿಕಪ್ ಎಳೆದ್ಬಿಟ್ಟ ನೋಡಿ. ಯಾಕೆ ಹುಡುಗರಲ್ವ ಅಲ್ಲಿ, ಇಲ್ಲಿಂದ ಪಿಕಪ್ ಎಳೆದ್ಬಿಟ್ಟ. ಇನ್ನೂ ಫುಡ್ಡು ರೆಡಿಲ್ಲ, ಬೇಗ ಹೋಗಿ ಪಿಕಪ್ಪು ಡ್ರಾಪ್ ಮಾಡೋಣ. ಡ್ರಾಪು ಬಂದುಬಿಟ್ಟು ಟಾಟಾ ಐಕೋಲ HMT ಹತ್ರ ಡ್ರಾಪ್ ಇರೋದು. ಗೈಸ್, ಇವಾಗ ಪಿಕಪ್ ಮಾಡೋಕೆ ಬಂದೆ 4 ಕಿಲೋಮೀಟ್ರನ್ನ. 9903 9903. ನಮ್ಮ ಆಸ್ತಿ ನಂಬರೆಲ್ಲ ಬರೀಬೇಕು ಇಲ್ಲ ಬೇರೆ ಬರೆಯೋಣ. ಕೈ ನಡುಗ್ತಾ ಇದ್ದಾವೆ ಚಳಿಗೆ, ಬರೆಯೋಕ್ಕೆ ಆಗ್ತಾಯಿಲ್ಲ. ಇಷ್ಟೇ 990. ಇದು ಪಿಕಪ್ ಆಯ್ತು ನೋಡಿ. ಯಾರು ಪೂರ್ತಿ ನಂಬರ್ ಬರ್ತಾರೆ. ಹತ್ತಿರ ಟಾಟಾ ಐಕೋಲಕ್ಕೆ ಡ್ರಾಪ್ ಬಂದಿರೋದು. ಎಷ್ಟು ಕಿಲೋಮೀಟ್ರು? 6.1, 6 ಕಿಲೋಮೀಟ್ರ್ ಐತೆ ಗೈಸ್. ಟೋಟಲ್ 10 ಕಿಲೋಮೀಟ್ರ್ ಬಿದ್ದಿತ್ತಾ? ಎಷ್ಟು ರೂಪಾಯಿ ಕೊಟ್ಟಿದ್ದು ಹಾಗಾದರೆ? ನಾನು ಸರಿಯಾಗಿ ಅಮೌಂಟ್ ನೋಡಿಲ್ಲ, ಡ್ರಾಪ್ ಆದ ತಕ್ಷಣ ಗೊತ್ತಾಗುತ್ತೆ ಅವಾಗ. ಗೈಸ್, ಏನಾಗಿದೆ ಗೈಸ್ ಇವನಿಗೆ ಇವತ್ತು ಎಲ್ಲ ಪಿಕಪ್ ಆರ್ಡ್ರ್ ಸಂಜಯ್ ನಗರಕ್ಕೆ ಎಳಿತಾನೆ. ಆವಾಗಲೇ ನಿರಂತರ ಕೆಫೆ ಹೇಳ್ದ, ಇವಾಗ ಮತ್ತೆ ನೋಡಿ 4.6 ಕಿಲೋಮೀಟ್ರು. ಎಲ್ಲಿ ಬರ್ಗರ್ ಕಿಂಗಿಗೆ ಹೋಗ್ಬೇಕು ಇಲ್ಲಿಂದ. ಏನು ಮಾಡೋದು ಈ ಥರ ಹೇಳಿದ್ರೆ ಹೆಂಗೆ ಗೈಸ್? ಡ್ರಾಪ್ ಬಂದುಬಿಟ್ಟು ಎಲ್ಲೈತೆ ನೋಡೇ ಇಲ್ಲ. ಇರಿ ಗೈಸ್, ನೋಡೋಣ ಡ್ರಾಪ್. ಏನು ಟ್ರಾಫಿಕ್ ಗುರುವೇ, 2 ದಿವಸ ಚೆನ್ನಾಗಿತ್ತಲ್ಲ, ಟ್ರಾಫಿಕ್ ಎಲ್ಲ ಏನಿಲ್ಲ. <coughs> ಸ್ಟಾರ್ಟ್ ಆಯಿತು. ಸೋಮವಾರ ಬಂದರೆ ಸಾಕು, ಫುಲ್ಲು ಜಾಮು. ಓಹೋ, ಕೆಂಪಾಪುರಕ್ಕೆ ಬಿದ್ದುಬಿಟ್ಟೈತೆ ಗೈಸ್. ನಾವು ಒಣವೇದಲ್ಲಿ ಹೋಗೋದು ಬೇಡ, <coughs> ಕರೆಕ್ಟ್ ರೋಡಲ್ಲಿ ಹೋಗೋಣ.
ಚಳಿ ಮಾತ್ರ ಸಿಕ್ಕಾಪಟ್ಟೆ ಐತಪ್ಪ. ನಿಮ್ಮ ಏರಿಯಾದಲ್ಲಿ ಚಳಿ ಹೆಂಗೈತೆ ಕಮೆಂಟ್ ಬಾಕ್ಸ್ ನಂಗೆ ಕಮೆಂಟ್ ಮಾಡಿರಿ ನೋಡೋಣ. ನಿಮ್ಮ ಏರಿಯಾ ಕಡೆ ಚಳಿ. ನಮ್ಮ ಏರಿಯಾದಲ್ಲಂದ್ರೆ ಕೇಳೇಬೇಡಿ, ಕಾಡು ಕಾಡು ಇದ್ದಂಗೆ ಐತೆ. ಅದರಲ್ಲಿ ಬೇರೆ ಅರ್ಧಕ್ಕೆ ಮರ್ಧ BL, Dollars Colony, Sanjay Nagar ಎಲ್ಲ ಕಡೆ ಕಾಡಿದ್ದಂಗೆ ಐತೆ ಬಿಡಿ. ಏನು ಮಾತಾಡೋದು, ಸಿಕ್ಕಾಪಟ್ಟೆ ಚಳಿ ಹೊಡಿತೈತೆ. ಸಿಗ್ತೀನಿ ಗೈಸ್. ಗೈಸ್, ನನ್ನ ಹೆಸರು ಸುಭಾಸು, ಕಸ್ಟಮರ್ ಹೆಸರು ಸುಭಾಸು. ಅಂದರೆ ಮನೆ ನಂಬರ್ ಯಾವುದಪ್ಪ ಇದು? 301. ಎಲ್ಲೈತೆ 301? 301 ಯಪ್ಪ ಇಲ್ಲೈತೆ. ಇದೇನು 30123 ಅಂತ ಬರೆದ್ಬಿಟ್ಟವ್ರೆ. ಯಾವುದೊಂದು ಸುಭಾಷ್. ಸುಭಾಷ್ ನನ್ನ ಹೆಸರು ಎಲ್ಲರೂ ಕನ್ಫ್ಯೂಷನ್ ಆಗಿಬಿಟ್ಟು ಸುಭಾಷ್ ಅಂತ ಕರೀತಾರೆ. ನನ್ನ ಹೆಸರು ಬಂದ್ಬಿಟ್ಟು ಸುಭಾಷ್ ಅಷ್ಟೇ. ಯಪ್ಪ, ಏನು ಬರ್ತಾರಲ್ವ ಕಸ್ಟಮರು. ಲೆಫ್ಟಿಂದ ಬಂದರು ಅಂತ ಯಾಕೋ. Sir name sir? Okay, Mera B same ನಾಮ್ high. Okay, welcome. Smile ಅನ್ನ ಬಂಡದು. ಬನ್ನಿ ಗೈಸು, ಎಷ್ಟು ರೂಪಾಯಿ ಕೊಟ್ಟಿದೆ ಇದಕ್ಕೆ? ಬರ್ಗರ್ ಕಿಂಗಿಂದ ಓಪನ್ ಆಗೋ 81 ರೂಪಾಯಿ. ಇರಿ ಸಿಗ್ತೀನಿ ಗೈಸ್. ಇವಾಗ ಒಂದು ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಯಾವುದು ಇದ್ರದ್ದು 1110ದು, 0008ದು. ಎಲ್ಲಿಯಪ್ಪ ಡ್ರಾಪ್ ಅಂದರೆ? ಹಾಂ, ಪಿಕಪ್ ಆಯ್ತು ನೋಡಿ, ಪಿಕಪ್ ಆಗಿದೆ ಗೈದು. ಕಸ್ಟಮರ್ ಬಂದ್ಬಿಟ್ಟು 2 ಸರಿ ಆರ್ಡರ್ ಮಾಡಿಬಿಟ್ಟವ್ರೆ. ಆಲ್ಮೋಸ್ಟ್ ಒಬ್ಬರು ಡೆಲಿವರಿ ಬಾಯ್ಸ್ಗೆ ನಮ್ಮ ಫ್ರೆಂಡ್ ಅವ್ರಿಗೆ ಬಿದ್ದಿತ್ತು, ಅವ್ರದ್ದು ಐಕ್ಯ, ಅವ್ರದ್ದು ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ, ಅವ್ರಿಗೂ ಬಿದ್ದಿರೋದು ಐಕ್ಯನೇ. ಇವಾಗ ಐಕ್ಯಾಗ ಹೋಗ್ತಾ ಇದ್ದಾರೆ. ನಾನು ತೊಗೊಂಡು ಇವಾಗ ಐಕ್ಯಾಗ ಹೋಗೋಣ ಗೈಸ್. ಸಿಗ್ತೀನಿ ಮತ್ತೆ ಆಮೇಲೆ ನಿಮಗೆ ಗೈಸ್. ಇವಾಗ ಐಕ್ಯಾಗ ಬಂದಿದ್ದೀನಿ ಸಲಾಡೇದಿಂದ ಪಿಕಪ್ ಮಾಡ್ಕೊಂಡು. ಏನು ಕಸ್ಟಮರ್ ಆರ್ಡರ್ ಮಾಡೋರು, ಎಷ್ಟು ಜನದ ಆರ್ಡರ್ ಮಾಡೋರು ಅಂತ ನನಗಂತೂ ತಲೆ ಕೆಟ್ಟೋಗ್ಬಿಟ್ಟೈತೆ. ಆಲ್ಮೋಸ್ಟ್ ಅಂಥದ್ದೇನು ಆರ್ಡರ್ ಮಾಡೋರು ಅಂತ. ಇಲ್ಲ ನಾನು ನೋಡಿದ್ರೆ 6 ಐಟಮು ಎಷ್ಟು ಸರಿ ಆರ್ಡರ್ ಮಾಡೋರು ಗೊತ್ತಿಲ್ಲ ಆಲ್ಮೋಸ್ಟ್ ಗೈದು. ಮೇಡಮ್ ಕಿತ್ನೆ ಬರೋ ಟೋಟಲ್ ಆರ್ಡರ್ ಕೆ ಮೇಡಮ್? ಕಿತ್ನೆ ನೈ ಕಿತ್ನೆ ಕಿತ್ನೆ ಆರ್ಡರ್ ಕೆ ಟೋಟಲ್?
चार है।
4. ನೋಡಿ, 4 ಜನ ಡೆಲಿವರಿ ಬಾಯ್ಸ್ ಬರ್ತಾ ಇದ್ದಾರಂತೆ.
बड़ा ऑर्डर है ना?
ಹಾಂ, ಇಸ್ಲೆ ಎಲ್ಲೆಲ್ಲೋ ಮೇರಾ ಇಸ್ಕಾ 6 ಐಟಮ್ ಹೈ
हाँ।
और कुछ नहीं है. ओके, हो गया मेरा, हो गया.
स्पून है क्या कहीं?
वो पता नहीं मैडम, अंदर होगा नहीं तो नहीं डाला होगा, साइड में होगा नहीं तो.
अच्छा ठीक है, अंदर। Okay, no problem, no.
Okay, total 4 लोगों का 4 बार ऑर्डर किया है क्या?
हाँ, चार।
ಹಾಗೆ ಇವರು ಇಲ್ಲೇ ಬಂದರು ನೋಡಿ.
ನಾನೇ ಫಸ್ಟ್ ಮಾಡಿದೆ ಕಾಲು, ನನಗೆ ಅಡ್ರೆಸ್ಸೇ ಕರೆಕ್ಟಾಗಿ ಸಿಕ್ಕಿಲ್ಲ, ಹಿಂಗೆ ಸುತ್ತಾಡ್ಕೊಂಡು ಬಂದೆ ನಾನು.
ಹೌದಾ ಹೌದಾ ಹೌದಾ? ಮತ್ತೆ ನಾನು ಬೆನ್ನಿಂದ ಬನ್ನಿ ಅಂತ ಹೇಳ್ದನಲ್ಲ ನಿಮಗೆ. ಅವ್ರದ್ದು ಎಷ್ಟು ಇದು ಬಿದ್ದಿರೋದು ಗೈದು ನೋಡಿ.
ಹಾಂ ಹಾಂ,
आपके पास बस यही है ना?
ಹಾಂ, ಅವ್ರದ್ದು ಒಂದೇ. ಅಭಿ ಇನ್ನು ಟೋಟಲ್ 4 ಸರಿ ಆರ್ಡ್ರ್ ಮಾಡೋರಂತೆ.
ಆರು ನಾಲ್ಕು ಸಲ ಇನ್ನೊಬ್ರಿಗೆ ಯಾರೋ ಕೊಟ್ಟವನು, ಇನ್ನೊಂದು.
4 4 4 ಡೆಲಿವರಿ ಬಂದು. ಹಾಂ ನೋಡಿ, ಏನಾದರೂ ಕೊಡ್ತಾರೆ ಅಂತ ಕೇಳಿಬಿಡಿ ಅವ್ರಿಗೆ.
ಅಯ್ಯೋ, ಹೇಳೋದಿಲ್ಲ
ಈ ಥರ ಆರ್ಡ್ರ್ ಮಾಡಿ ಎಷ್ಟು ರೂಪಾಯಿ ಕೊಟ್ಟಿದ್ದಣ್ಣ ನಿಮಗೆ? ಒಂದು ನಿಮಿಷ ಇರಿ, ಒಂದು ನಿಮಿಷ ತೋರ್ಸೋಣ.
ನನಗೆ ಅಲ್ಲಿಂದ
ನನ್ನದ್ರಲ್ಲಿ 106 ರೂಪಾಯಿ, ನಿಮ್ದ್ರಲ್ಲಿ ಎಷ್ಟು? 115. ಇರಿ, ಫೋನ್ ಕೊಡಿ ಒಂದು ನಿಮಿಷ. ರಿಟರ್ನ್ ನೋಡಿ ಗೈಸು, 37 ರೂಪಾಯಿ ಐತೆ. ನನಗೂ 37 ರೂಪಾಯಿ ರಿಟರ್ನ್ ಇದೆ. ಆದರೆ ಇವ್ರಿಗೆ 115, ಒಂದೂವರೆ ಕೌಂಟಿಂಗು 9 ರೂಪಾಯಿ ಇದ್ರೆ. ನಾನು ವೇಟ್ ಮಾಡಿದ್ದೀನಿ, ವೇಟ್ ಮಾಡಿದ್ರು ನನಗೆ 106 ರೂಪಾಯಿ ಇದೆ ನೋಡಿ. ಇವ್ರು ವೇಟ್ ಮಾಡಿಲ್ಲ ಏನಿಲ್ಲ.
ನಾನು ಎಲ್ಲಿಂದ ಬಂದಿದ್ದು ಗೊತ್ತಾ?
ಇರಿ ಇರಿ ಒಂದು ನಿಮಿಷ. ಕಿಲೋಮೀಟ್ರ್ ಎಷ್ಟು ಕಿಲೋಮೀಟ್ರ್ ಬಂದಿದ್ದಾರೆ ನೋಡೋಣ. ಟೋಟಲ್ ಇವ್ರಿಗೆ ಬಂದಿರೋದು 13 ಕಿಲೋಮೀಟ್ರು. ನಾನು ಹೋಗಿರೋದು ಇರಿ ಒಂದು ನಿಮಿಷ ನೋಡಿರ್ತೀನಿ. 14 ಕಿಲೋಮೀಟ್ರ್ ನೋಡಿ ಗೈಸ್, ನಾನು 14 ಕಿಲೋಮೀಟ್ರ್ ಬಂದಿದ್ದೆ. ಹಾಂ ನೋಡಿ ಅಣ್ಣ, 14 ಕಿಲೋಮೀಟ್ರ್, ನಿಮ್ಮ 47 ನಿಮಿಷ, ನಂದು 51 ನಿಮಿಷ.
14. ಹಾಂ,
ಆದರೆ ನಿಮಗೆ ಮಾತ್ರ ಜಾಸ್ತಿ ಕೊಟ್ಟವನೇ, ನನಗೆ 20 ರೂಪಾಯಿ ಸರ್ಜು, ನಿಮಗೆ 40 ರೂಪಾಯಿ ಸರ್ಜು. ಯಾಕೆ ಹಿಂಗೆ
ನೀವು 20 ರೂಪಾಯಿ ಕೊಟ್ಟಾನ?
ನೋಡಿ ಸರ್ಜ್ ಬೋನಸ್ಸು ಒಬ್ಬೊಬ್ರಿಗೆ. ಇಲ್ಲೇ ನೋಡಿ ಗೈಸ್, ಇಲ್ಲೇ ಇಲ್ಲೇ ನೋಡಿ ಸ್ವಿಗ್ಗಿದವನು ಯಾವ ಥರ ಮೋಸ ಮಾಡ್ತಾನಂತ ನಮ್ಮ ನಮ್ಮ ಡೆಲಿವರಿ ಬಾಯ್ಸ್ಗಳಲ್ಲಿ.
ಹೌದು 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 ಹೌದು.
13 ಕಿಲೋಮೀಟ್ರಿಗೆ 40 ರೂಪಾಯಿ ಸರ್ಜು, ನಾನು 14 ಕಿಲೋಮೀಟ್ರ್ ಬಂದಿದ್ದೀನಿ, 106 ರೂಪಾಯಿ, 115 ರೂಪಾಯಿ. ನನಗೆ ಆರ್ಡ್ರ್ ಅರ್ನಿಂಗ್ಸ್ 86 ರೂಪಾಯಿ ಕೊಟ್ಟವನೆ, ಇವ್ರಿಗೆ ಆರ್ಡ್ರ್ ಅರ್ನಿಂಗ್ಸ್ 75 ರೂಪಾಯಿ. ರಿಟರ್ನ್ ಅಮೌಂಟ್ ಮಾತ್ರ ಸ್ಲಾಟ್ ಬುಕ್ ಮಾಡ್ಕೊಂಡಿದ್ರ ತಾನೇ?
ಹಾಂ, ಬುಕ್ ಮಾಡಿದ್ದೀನಿ.
11ರಿಂದ 12 ಮಾಡಿಲ್ಲ ಅಣ್ಣ.
ಅದೇ ಅದು ಮಾಡ್ಕೊತೀನಿ ನಾನು.
ಹಾಂ, ಅದಕ್ಕೆ ಕೇಳಿದ್ದು. ನೋಡಿ ಎಷ್ಟು ಕ್ಯಾಶ್ ಆನ್ ಡೆಲಿವರಿ ಫುಲ್ ಆಗಿಬಿಟ್ಟೆ ನಂದು. ಇನ್ನೂ 0 ಕ್ಯಾಶ್ ಆನ್ ಡೆಲಿವರಿ ಆಲ್ಮೋಸ್ಟ್ ಒಂದು ವಾರ ಆಯಿತು, 1 ರೂಪಾಯಿನೂ ಕೊಟ್ಟಿಲ್ಲಣ್ಣ.
ನಮ್ಮದು ಶನಿವಾರಕ್ಕೆ ಆಗೋಯ್ತು ಎಲ್ಲ ಕೈದು.
ಎಷ್ಟು ನಿಮಿಷದಲ್ಲಿ ಕೊಟ್ಬಿಟ್ಟಣ್ಣ? 5 ನಿಮಿಷ ವೇಟ್ ಮಾಡಬೇಕಾ ನೀವು?
ನಾನು ವೇಟ್ ಮಾಡಲ್ಲ.
ನಿಮಗೆ 40 ರೂಪಾಯಿ ಹೆಂಗೆ ಕೊಟ್ಟಣ ಎಕ್ಸ್ಟ್ರಾ?
ಏನು ನಾನು ನೋಡಿ ಇವಾಗಲೂ 40 ರೂಪಾಯಿನೇ ಕೊಡ್ತಾವನೆ.
40 ರೂಪಾಯಿ ಎಕ್ಸ್ಟ್ರಾ ಇದೆ ಗೈಸ್. ಹೋದ್ರೆ ಎಷ್ಟು ಮಾಡಿದ್ರೆ ಹಾಗಾದರೆ?
ಹೋದ ವಾರ 15 ಮಾಡಿದೆ ನಾನು.
ಅಬ್ಬಾ ಅಬ್ಬಾ ಅಬ್ಬಾ, 15,000 ಮಾಡೋರು ಗೈಸ್. ನಾವಿದು ವೇಸ್ಟ್ ನನ್ನ ಮಕ್ಕಳು, ಅಷ್ಟೇ ಅಷ್ಟೇ ಹೊಡಿತಾ ಇದ್ವಿ. ಸರಿ ಬನ್ನಿ ಹೋಗೋಣ, ಹೊಡೀರಿ ಹಂಗೆ.
ಹಾಂ ಸರಿ.
ಅವ್ರು ಎಲೆಕ್ಟ್ರಿಕಲ್ ಗಾಡಿಯಲ್ಲಿ ಬಂದುಬಿಟ್ಟವ್ರೆ, ನಾನು ಇದ್ರಲ್ಲಿ ಗಾಡಿಯಲ್ಲಿ ಬಂದುಬಿಟ್ಟಿದ್ದೀನಿ ಗೈಸ್. ಎಕ್ಸಿಟ್ ಯಾವ ಕಡೆ ಮೇಡಮ್? ಎಕ್ಸಿಟ್ ಯಾವ ಕಡೆ ಇವಾಗ? ಹೆಂಗೆ ಅಣ್ಣ? ನನಗೆ ಗೊತ್ತಿಲ್ಲವಲ್ಲ ಎಕ್ಸಿಟು. ಏನು ಐಕ್ಯದಲ್ಲಿ ಏನು ಏನು ರೆಡಿ ಆಗುತ್ತೆ ಅಂತ ನಮ್ಮ ತಾಯಿನೂ ಗೊತ್ತಿಲ್ಲ. ಐಕ್ಯದಲ್ಲಿ ಇದೆ ಫರ್ನಿಚರು ಮತ್ತು ಅದು ಇದು ಏನಾದ್ರು ಇರ್ಬೋದು ಅನಿಸುತ್ತೆ ನನ್ನ ಪ್ರಕಾರ, ಗೊತ್ತಿಲ್ಲ. ನಮ್ಮ ಬ್ರದರು ಮತ್ತು ನಮ್ಮ ಫ್ರೆಂಡ್ ಬಂದಿದ್ರು ಸಂತೋಷ್ ರೆಡ್ಡಿ. ನಾನಂತ್ರ ಇದುವರೆಗೆ ಒಳಗಡೆ ಹೋಗಿಲ್ಲ, ಒಂದ್ಸರಿ ಹೋಗ್ಬೇಕು, ಸುತ್ತಾಡಬೇಕು ಒಳಗಡೆ ಏನೇನೈತೆ ಅದು ಇದು ಅಂದ್ಕೊಂಡು. ಆದ್ರೆ ಸುಗಿದ ನೋಡಿ ನಮ್ಮದ್ರಲ್ಲೇ ಮೋಸ ಮಾಡಿ ನಂಗೆ 14 ಕಿಲೋಮೀಟ್ರಿಗೆ ಅವ್ರು 13 ಕಿಲೋಮೀಟ್ರು ನೋಡಿ, ಅವ್ರು 40 ರೂಪಾಯಿ ಸರ್ಜ್ ಕೊಟ್ಟರೆ ನನಗೆ 20 ರೂಪಾಯಿ ಸರ್ಜು. ಇದಕ್ಕೇನು ಕೆಲಸ ಮಾಡೋಕ್ಕೆ ಬೇಜಾರಾಗ್ಬಿಡುತ್ತೆ ಗೈಸ್, ಏನು ಮಾಡೋದು? ಪರವಾಗಿಲ್ಲ ಬನ್ನಿ ಗೈಸ್, ಇವಾಗ ಮತ್ತೆ ಇಲ್ಲಿಂದ ನಮ್ಮ ಝೋನಿಗೆ ಹೋಗೋಣ ಗೈಸ್. ಆಲ್ಮೋಸ್ಟು ಎಲ್ಲಿ ಐಕ್ಯದಿಂದ ಖಾಲಿ ಬಂದೆ, ಒಂದು ಆರ್ಡ್ರ್ ಕೊಡಲಿಲ್ಲ. ಆಲ್ಮೋಸ್ಟು 11:40 ಗಂಟೆ ಆಗಿದೆ ಟೈಮಿಂಗ್ಸು. ಇವಾಗ ಒಂದು ಕೊಟ್ಟಿದ್ದ, ಎಲ್ಲಿ ಲಾಂಗ್ ಕೊಟ್ಬಿಟ್ಟಿದ್ದ, ಆಲ್ಮೋಸ್ಟ್ ಒಂದು 10-15 ಕಿಲೋಮೀಟ್ರ್ ಮತ್ತೆ ರಿಜೆಕ್ಟೇ ಮಾಡಿಬಿಟ್ಟೆ. ಇವತ್ತು ಮ್ಯಾನೇಜರ್ಗೆ ಹೋಗ್ಬಿಟ್ಟು ಸಂಜೆ ಕೇಳ್ತೀನಿ, ಸರ್ ಏನಾದ್ರು ಮಾಡಿಕೊಡಿ ಸರ್, ಲೋಕಲ್ ಆರ್ಡ್ರ್ ಬೀಳೋ ಥರ. ಅವ್ರು ಹೇಳ್ತಾರೆ ನೀನು 2 ಝೋನ್ ಆ್ಯಡ್ ಮಾಡ್ಕೊಂಡಿದ್ದೆ ಹಂಗೆ ಹಿಂಗೆ ಅಂತ ಅಂದಿರೋದು ಒಂದು ಸಲ. ಇವಾಗ ಝೋನ್ ಒಂದೇ ಝೋನ್ ಮಾಡ್ಕೊಂಡ್ಬಿಡ್ತೀನಿ ಅನಿಸ್ತೈತೆ. ಮತ್ತೊಂದು 2 ಝೋನ್ ಇದ್ದರೆ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಕೊಡ್ತಾ ಇರ್ತಾನಲ್ಲ, ಅದೊಂದು ನನಗೆ ಬೆನಿಫಿಟ್ಸು. ಒಂದೇ ಝೋನ್ ಆದರೆ ಆ ಕಡೆ ಗೊತ್ತಲ್ಲ ನಮ್ಮ ಏರಿಯಾ ಕಾವಲ್ ಬೈಸಂದ್ರ, DJ ಹಳ್ಳಿ ಆ ಸೈಡ್ ಸಿಕ್ಕಾಪಟ್ಟೆ ಸಂಧಿ ಸಂಧಿ ರೋಡಲ್ಲಿ ಓಡಾಡ್ಸಂತ ಅಂದ್ಕೊಂಡು ನಾನು ಸಹಕಾರ ನಗರ್ ಝೋನ್ ಆ್ಯಡ್ ಮಾಡ್ಕೊಂಡಿರೋದು. ಅದು ಝೋನ್ ಆ್ಯಡ್ ಮಾಡ್ಕೊಂಡೋದ್ರಿಂದ ಪ್ರಕಾರ ನನಗೆ ಈ ಕಡೆ ಇನ್ನೂ ಆರ್ಡರ್ಸ್ ಜಾಸ್ತಿ ಕೊಡಲ್ಲ, RT ನಗರಕ್ಕೂ ಜಾಸ್ತಿ ಕೊಡಲ್ಲ, BL Sanjay ನಗರಲ್ಲಿ ಅಪರೂಪ ಕೊಡ್ತಾ ಇರ್ತಾನೆ. ಬಿಟ್ಟರೆ ಸಹಕಾರ ನಗರ ಝೋನ, ವಿದ್ಯಾರಣ್ಯಪುರಮು, ಕೆಂಪಾಪುರ ಈ ಕಡೆನೇ ಇರ್ತೀನಲ್ಲ, ಅದಕ್ಕೆ ಝೋನ್ ಇವತ್ತು ಹೋಗ್ಬಿಟ್ಟು ಕೇಳ್ತೀನಿ ಮ್ಯಾನೇಜರ್ಗೆ, ನಮ್ಮ ಝೋನ್ ಮ್ಯಾನೇಜರ್ಗೆ ಎಲ್ಲರೇ ಸಹಕಾರ ನಗರ ಝೋನ್ ಮ್ಯಾನೇಜರ್ ಥರ ಹೋಗ್ಬಿಟ್ಟು ಫೋನಲ್ಲಿ ಮಾತಾಡೋಂಗಿಲ್ವಲ್ಲ, ಡೈರೆಕ್ಟಾಗಿ ಬಂದುಬಿಟ್ಟು ಮೀಟಾಗಿ ಅಂತ ಹೇಳ್ತಾರೆ. ಅದಕ್ಕೆ ಹೋಗ್ಬಿಟ್ಟು ಮೀಟಾಗಿ ಏನೇನೈತೆ ಇದನ್ನು ಮಾಡ್ಕೊಂಡು ಕರೆಕ್ಟಾಗಿ ಕೆಲಸ ಮಾಡೋಣ. ಎಲ್ಲರೂ ಒಂದೇ ಝೋನ್ ಹಾಕ್ಕೊಂಡ್ಬಿಡ್ತೀನಿ, ಯಾವುದಾದ್ರು ಒಂದು 2 ಝೋನ್ ಇದ್ದರೆ ಇದನ್ನಾಗ್ತೈತೆ. ಎಲ್ಲರೂ ಬೋಲ್ಟ್ ID ಮಾಡಿಸ್ತಾರೆ ಅಂತ ಕೇಳ್ತೀನಿ. ಅದು ಬೋಲ್ಟ್ ಐಡಿದು ಏನೇನಾಕತ್ತೆ ನಮಗಂತೂ ಗೊತ್ತಿಲ್ಲ, ಗೊತ್ತಾಗ್ತಾಯಿಲ್ಲ ಅದ್ರದ್ದು ಆರ್ಡರ್ಸ್ ಹೆಂಗೆ ಕೊಡ್ತಾನೆ ಅಂತ ಅದು ಗೊತ್ತಿಲ್ಲ.
ಅದು ಫ್ರೆಂಡ್ಸ್ ಆದರೂ ಐಡಿಯಾ ಇದೆ, ಅವ್ರು ಯಾರೂ ಕರೆಕ್ಟಾಗಿ ಹೇಳ್ತಾ ಇಲ್ಲ, ಏನು ಮಾಡೋದು. ಆಮೇಲೆ ನಂದು ಮಾಡಿಬಿಟ್ಟು ನಾನು ಬೇರೆ ಯೂಟ್ಯೂಬ್ ವೀಡಿಯೋ ಮಾಡ್ತೀನಲ್ಲ, ನೋಡಿಬಿಟ್ಟು ಎಲ್ಲರೂ ಅದೇ ಮಾಡಿಬಿಟ್ರೆ ನಮಗೆ ಆರ್ಡ್ರ್ ಮೇಲೆ ಹೊಟ್ಟೆ ಮೇಲೆ ಹಿಡಿತಾರೆ ಅಂತ ಅಂದ್ಕೊಂಡು ಯಾರೂ ಹೇಳ್ತಾ ಇಲ್ಲ ಸರಿಯಾಗಿ. ನನಗಂತ್ರನೂ ಹೇಳ್ತಾ ಇಲ್ಲ ಯಾರೋ ಒಬ್ಬರು ಬೋಲ್ಟ್ ಐಡಿ ಬಗ್ಗೆ. ಪರವಾಗಿಲ್ಲ, ಅವರಾದ್ರೂ ದುಡ್ಕೊಳ್ಳಿ ಪಾಪ, ಬೇಜಾರಾಗಬೇಡ್ರಿ ಗೈಸ್. ನಮ್ಮ ಸಕ್ಕರ್ ನಗರ ಝೋನು ಹುಡುಗರು ಇವಾಗಲೇ ಹೇಳ್ತಾ ಇದ್ದೀನಿ, ನನ್ನ ಕಡೆ ಏನಾದ್ರು ತಪ್ಪಾಗಿದ್ರೆ ಸಾರಿ. ಪರವಾಗಿಲ್ಲ, ಅವ್ರೇನು ಬೇಜಾರು ಮಾಡ್ಕೊಳ್ಳೋದು ಗೊತ್ತು, ನಮ್ಮ ಹುಡುಗರೇ ಅವರು. ಪರವಾಗಿಲ್ಲ ಗೈಸ್. ಆಲ್ಮೋಸ್ಟ್ ಎಷ್ಟಪ್ಪ ಆರ್ಡ್ರ್ ಹೊಡೆದಿದ್ದೆ ಅಂದರೆ ಬೆಳಗ್ಗೆಯಿಂದ ಎಷ್ಟು ಅವರ್ ಡ್ಯೂಟಿ ಅಂದರೆ 4 ಅವರ್ 34 ನಿಮಿಷ ಡ್ಯೂಟಿ, 598 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಆಲ್ಮೋಸ್ಟು 9 ಆರ್ಡ್ರ್ ಹೊಡೆದಿದ್ದೀನಿ ಗೈಸ್. ಅದಕ್ಕೆ ಅಲ್ಲಿ ಯಾವುದೋ ಲಾಂಗ್ ಆರ್ಡ್ರ್ ಕೊಟ್ಟು ಅಂದ್ಕೊಂಡು ವಿದ್ಯಾರಣ್ಯಪುರಂ ಕಡೆ ಅಂತ ಒಂದು ರ್ಯಾಪಿಡ್ ಫುಡ್ ಹಾಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಮನೆ ಕಡೆ. ಸುಮ್ಮನೆ ವಿದ್ಯಾರಣ್ಯಪುರಂ ಬಿತ್ತಲ್ಲ, ದೊಡ್ಡ ಮುಸಂದ್ರ ಆರ್ಚ್ ಹತ್ರನೇ ಇರೋದು, ಅದು ಕೊಟ್ಟು ಡೈರೆಕ್ಟ್ ಮನೆಗೆ ಹೋಗ್ತೀನಿ. ಈ ವಿಡಿಯೋ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ ಬಾಯ್, ಮತ್ತೆ ಸಿಗುವ ನಾಳೆ ವಿಡಿಯೋದಲ್ಲಿ.